ಮಾಗಡಿ ತಾಲೂಕಿನ ಕೆಂಪಸಾಗರ ಗ್ರಾಮದ ಗೇಟ್ನಲ್ಲಿರುವ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಊರಿನ ಮುಖಂಡರಿಂದ ಹನುಮ ಜಯಂತಿ ಆಚರಣೆ.
ಏಯ್ ಬರ್ರಪ್ಪ.
ಕಾರ್ಯಕ್ರಮ ನಡೀತಾ ಇದೆ ಮಾ ಕೆಂಪಸಾಗರದಲ್ಲಿ.
ನಮ್ಮ ಕೆಂಪಸಾಗರದ ಬಸ್ ನಿಲ್ದಾಣದಲ್ಲಿ ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಹೊಸ ಅಭಯ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿಸಿದ್ವಿ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ಅಭಿಷೇಕ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಏನೆಲ್ಲ ಕಾರ್ಯಕ್ರಮ ಮಾಡ್ತಿದ್ದೀರಾ ಇವತ್ತು?
ಇವತ್ತು ವಿಶೇಷವಾಗಿ ಶ್ರೀರಾಮ ನವಮಿ ದಿವಸ ನಾವಿಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸ್ತೀವಿ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ಒಂದು ಅಭಿಷೇಕವನ್ನು ಮಾಡಿಸಿ ಇಲ್ಲಿ ಒಂದು ಪ್ರಸಾದ ವಿನಿಯೋಗವನ್ನು ಮಾಡಿಸ್ತಾ ಇದ್ವಿ. ಮುಂದೆ ಶ್ರೀರಾಮನವಮಿ ದಿವಸ ಒಂದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ. ದೇವರ ಗುಡಿಯ ಮೇಲೆಗಡೆ ಶ್ರೀರಾಮ ಆಂಜನೇಯ ಆಲಿಂಗನ ಮಾಡಿರ್ತಕ್ಕಂಥ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಸ್ಬೇಕು, ಸ್ವಾಮಿಗೆ ನಾವೆಲ್ಲ ಪಾತ್ರರಾಗಬೇಕು ಅಂತ ಒಂದು ಕೋರಿಕೆಯನ್ನು ಭಗವಂತನ ಇವತ್ತು ಕೇಳ್ಕೊಂಡಿದ್ದೀವಿ.